ಎಲ್ಲ ಮೈಂಡ್ಲಿ ಕುಂತ್ಕೊತು. ಸರಿ, ಅವಾಗ ನಾನು ಹೇಳೋಕ್ಕೂ ಆಗಲ್ಲ ಈ ರೀತಿ, ಯಾಕಂದ್ರೆ ಹಂಗೆ ಹೇಳಿದ್ರೆ ತಪ್ಪಾಗುತ್ತೆ, ಅವ್ರಿಗೆ ಭಯ ಹುಟ್ಟಿಸ್ದಂಗೆ ಆಗುತ್ತೆ.
ಹೌದು.
ಆಮೇಲೆ everybody should gain the confidence. ಅದು ಕಾನ್ಫಿಡೆನ್ಸ್ ಹೆಂಗಾರ ಗೈನ್, ಬಟ್ ನಾನು ಕಾನ್ಫಿಡೆನ್ಸ್ ಗೈನ್ ಮಾಡಬೇಕಂದ್ರೆ ಇಷ್ಟ. ಯಾರಿಗಿಷ್ಟ ಆಗುತ್ತೆ, ನಾನು ರೆಸ್ಪಾನ್ಸಿಬಿಲಿಟಿ ಇದರಿಂದ ದೂರ ಹೋಗ್ಬೇಕು, ನಾನು ಸಾಕಪ್ಪ ಇಲ್ಲಿವರೆಗೂ ಸಾಕು ಅಂದ್ಬಿಟ್ಟು ಹೆಂಗೆ ಹೋಗೋಕ್ಕಾಗತ್ತೆ?
ಆಗಲ್ಲ.
ಆಗಲ್ಲ.
ಹ್ಮ್.
Even I want to live for my family, I want to live for my people, I want to live for my producers.
hmm.
ನಾನು ಪ್ರೊಡ್ಯೂಸರ್ಗೋಸ್ಕರ ನಾನು ಇರಬೇಕು.
ಹೌದು.
ಯಾಕಂದರೆ ನಾವು ಅಟ್ಲೀಸ್ಟ್ ಒಂದು 3 ಸಿನಿಮಾ ಮಾಡಿದ್ರೆ 3 ಸಿನಿಮಾದಿಂದ ಎಷ್ಟೋ ಜನ ಬದುಕ್ತಾರೆ.
ಹೌದು.
ಸರಿ, ಬಟ್ ಆದರೂ ಈ ಭಯ ಆಯಿತು, ಏನು ಮಾಡೋದು ಗೊತ್ತಿಲ್ಲ. ಆಮೇಲೆ ಹೇಳಿದ್ಮೇಲೆ ಇಲ್ಲ ಏನಿಲ್ಲ, ನೀವು ಸ್ಟಾರ್ಟ್ ವರ್ಕ್ ಮಾಡ್ಬೋದು.
ಹ್ಮ್.
ಆಮೇಲೆ ಪ್ರೊಡ್ಯೂಸರ್ಸ್ಗೆ ಒಂದು ಲೈನಾಗೆ ಅವಾಗ 131 ಸಿನಿಮಾ ಶೂಟಿಂಗ್ ನಡೀತಾ ಇತ್ತು.
ಹ್ಮ್.
ಅಲ್ಲಿ ಅರ್ಜುನ್ ಜನ್ಯ ಫಸ್ಟ್ ಹೇಳಿದ್ದು, ಅವರು ಬ್ರೇಕ್ ಡೌನ್ ಆಗ್ಬಿಟ್ರು.
ಹೌದು.
ಆಮೇಲೆ ಕ್ಲೈಮ್ಯಾಕ್ಸು ಬೇಕಾದ್ರೆ ಆಮೇಲೆ ಮಾಡೋಣ, ಇಲ್ಲ ಮಾಡಿಬಿಡೋಣ, ನಾನು ಹೇಳಿದ್ದೀನಿ ಮಾಡ್ಬೋದಂತೆ ಅಂತ ಕೊಟ್ಟಿದ್ರೆ ನಥಿಂಗ್ ಟು ವರಿ. ಆಮೇಲೆ ಧೈರ್ಯ ಕೀಮೋ ಸ್ಟಾರ್ಟ್ ಆದಮೇಲೆ ಅವ್ರ ಶೂಟಿಂಗ್ ಸ್ಟಾರ್ಟ್ ಆಯಿತು.
ಹ್ಮ್.
ಫಸ್ಟ್ ಕೀಮೋ ಆಯಿತು. 2 ಡೇಸ್ ಆದಮೇಲೆ ನನಗೆ ಅವಾಗ ಗೊತ್ತು, ಶೂಟಿಂಗ್ ಅವತ್ತು ಅಟೆಂಡ್ ಮಾಡಿಬಿಟ್ಟು ಮಧ್ಯಾಹ್ನ ಫಸ್ಟ್ ಟೈಮ್ ನನ್ನ ಲೈಫ್ಲಿ ಮಧ್ಯಾಹ್ನ ಮಲಗ್ದವನೇ ಅಲ್ಲ,
ಹ್ಮ್. ಹ್ಮ್.
ಫಸ್ಟ್ ಟೈಮ್ ಎಲ್ಲರಿಗೂ ಆಶ್ಚರ್ಯ, ಬಂದು ಸ್ಟ್ರೈಟಾಗಿ ಊಟನೂ ಮಾಡಲಿಲ್ಲ, ಸ್ಟ್ರೈಟಾಗಿ ಬಂದು ಮಲಗ್ಬಿಟ್ಟೆ ಕ್ಯಾರವನಲ್ಲಿ. ಯಾಕೆ ಹಿಂಗೆ ಮಲಗಿದೆ ಅಂತಲೂ ಗೊತ್ತಿಲ್ಲ. ಸುಸ್ತು ಅಂದರೆ ಏನಂತ ಅವತ್ತೇ ಗೊತ್ತಾಗಿದೆ.
ಗೊತ್ತಾಗಿಲ್ಲ.
ಇಷ್ಟು ಸುಸ್ತು ಅಂದರೆ ಹಿಂಗೆಲ್ಲ ಆಗುತ್ತಾ? ಕೀಮೋ ಅದು ಫಸ್ಟ್ ಥರ್ಡ್ ಡೇನಾ
Third or fourth day
ಅದು
ಹಾ.
ತುಂಬ ಸುಸ್ತಾಗೋದು ಅವ್ರಿಗೆ.
ತುಂಬ ಸುಸ್ತಾಗೋಯ್ತು. ಆಮೇಲೆ
ಅವತ್ತು ತೊಗೊಂಡಿದ್ದ ದಿವಸ ಏನೂ ಇರ್ತಿರ್ಲಿಲ್ಲ ಅವ್ರಿಗೆ.
ಹಾ.
ನೆಕ್ಸ್ಟ್ 2 ಡೇಸ್ ಇಲ್ಲ, that last ಅದು ಥರ್ಡ್ ಫೋರ್ತ್ ಡೇ ಭಾಳ ಸುಸ್ತು.
ಥರ್ಡ್ ಡೇ ಫೋರ್ತ್ ಡೇ ತುಂಬ ಟಯರ್ಡ್ ಆಯಿತು.
ಎಲ್ಲ ಸೈಕಲಲ್ಲೂ ಹಾಗೆ ಆಯಿತು.
ಹ್ಮ್.
ಸೊ ಅದಾದಮೇಲೆ ಶೂಟಿಂಗ್ ಅಟೆಂಡ್ ಮಾಡಿದೆ. ಬಟ್ ಮಲಗಿ ಎದ್ದು ತಿರ್ಗಾ ಮೇಕಪ್ ಹಾಕೊಂಡು ಅಲ್ಲಿ ಹೋದ ತಕ್ಷಣ ವಾಪಸ್ ನಾನು
ಎನರ್ಜಿ.
ಏನಂತ ಗೊತ್ತಿಲ್ಲ, ಅದು ನಿಜವಾಗ್ಲೂ ಅದು I think I should ದೇವರ ಆಶೀರ್ವಾದನ ಇಲ್ಲ ಎಲ್ಲರೂ ವೆಲ್ ವಿಶಿಂಗ ಅಂದರೆ ಫ್ಯಾಮಿಲಿ ವೆಲ್ ವಿಶಿಂಗ, ಇಲ್ಲಾಂದರೆ ಎಲ್ಲರೂ ಪಕ್ಕದಲ್ಲಿ ಯೂನಿಟ್ ಒಂದು ಏನಂತೀವಿ ಒಂದು ಪಾಸಿಟಿವಿಟಿನ, ಉಪೇಂದ್ರ ಇದ್ದರು, ರಾಜ್ ಬಿ ಶೆಟ್ಟಿ ಇದ್ದರು, ಅವ್ರದ್ದು ಒಂದು ಎನ್ಕರೇಜ್ಮೆಂಟಾ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, ಪ್ರೊಡಕ್ಷನ್ ಪೀಪಲ್ಸ್ ಇದ್ದಾರೆ, ಎಲ್ಲರೂ ಇರ್ತಾರೆ, ಮೇಕಪ್ನವರು, ಇಡೀ ಎಲ್ಲರೂ ಎವ್ರಿಬಡಿ is concern.
ಹ್ಮ್. ಹ್ಮ್. ಹೌದು.
So ಅಲ್ಲಿಂದ ಅದು ಹೆಂಗೆ ಮಾಡಿದ್ನೋ ಗೊತ್ತಿಲ್ಲಪ್ಪ, ಅದರಿಂದ I use to do.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.